ಹಾಯ್ ನಮಸ್ಕಾರ ಸೆಪ್ಟೆಂಬರ್ ಐದನೇ ತಾರೀಕು ಆ, ಏಳುಮಲೈ ಚಿತ್ರ ಬಿಡುಗಡೆ ಆಯಿತು ಇವತ್ತೊಂದು ಸೆಲೆಬ್ರಿಟಿ ಶೋ ಅಲ್ಲಿ ಈ ಚಿತ್ರ ನೋಡುವಂತ ಒಂದು ಅವಕಾಶ ನನಗೆ ಸಿಕ್ತು ಕನ್ನಡದಲ್ಲಿ ಇತ್ತೀಚೆಗೆ ಬಂದಂತ ಲೇಯರ್ಡ್ ಪಿಕ್ಚರ್ಸ್ ಅಂದ್ರೆ ಒಂದು ಐದಾರು ಲೇಯರ್ಸ್ ಅಲ್ಲಿ ಕತೆ ಹೇಳುವಂಥದ್ದು ಈ ತರ ಚಿತ್ರನ ನಮ್ಮ ಕನ್ನಡದಲ್ಲಿ ನಾನು ನೋಡ್ತಾ ಇರೋದು ಮೊದಲನೇ ಬಾರಿ ಇದನ್ನ ನಾನು ತಮಿಳಲ್ಲಿ ವಿಚಾರಣೆ ಅಂತ ಒಂದು ಪಿಕ್ಚರ್ ನೋಡಿದ್ದೆ ಬಟ್ ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ ಬಟ್ ಅದೇ ರೀತಿಯಾದಂಥ ಒಂದು ಟೆನ್ಷನ್ ಎರಡನೇ ಚಿತ್ರದಲ್ಲೇನೆ ರಾಣ ತುಂಬಾ ಅದ್ಭುತವಾಗಿ ಮನಸ್ಸು ಗೆಲ್ತಾರೆ ಮತ್ತೆ ಆ ಹೀರೋಯಿನ್ ಅವ್ರ ಹೆಸರು ಗೊತ್ತಿಲ್ಲ ಸಾರಿ ಅವರು ಕೂಡ ತುಂಬಾ ನೈಜವಾಗಿ ನಟನೆ ಮಾಡಿದ್ದಾರೆ ಮತ್ತೆ ಇಲ್ಲಿ ಒಂದು ನೋಯಿಂಗ್ಲಿ ಅನ್ನೋಯಿಂಗ್ಲಿ ವೀರಪ್ಪನ್ ಕಾರ್ಯಾಚರಣೆಯನ್ನ ಇಲ್ಲಿ ಕ್ಲೈಮ್ಯಾಕ್ಸ್ಗೆ ಲಿಂಕ್ ಮಾಡಿರೋದು ತುಂಬಾ ಅದ್ಭುತವಾಗಿದೆ ಎಸ್ಪೆಷಲಿ ಆ ಸಾಂಗ್ ನಮ್ಮ ಮಲೆ ಮಹದೇಶ್ವರನ ಸಾಂಗ್ ಕೇಳಿದಾಗ ರೋಮಾಂಚನ ಆಗುತ್ತೆ ಗೂಸ್ ಬಂಪ್ಸ್ ಬರುತ್ತೆ ಈ ಚಿತ್ರನ ಎಲ್ಲರೂ ಖಂಡಿತವಾಗಿ ಆಲ್ರೆಡಿ ಮೆಚ್ಕೊಂಡಿದ್ದಾರೆ ಇನ್ನು ಹೆಚ್ಚೆಚ್ಚು ಮೆಚ್ಕೋತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ ಈ ತರ ಒಳ್ಳೆ ಚಿತ್ರ ಕೊಟ್ಟಿದಂತ ತರುಣ್ ಸುಧೀರ್ ಅವರು ಮತ್ತೆ ಅಟ್ಲಾಂಟಾ ನಾಗೇಂದ್ರ ಅವರು ಬಹಳಷ್ಟು ಸದಾ ಸದಾಭಿರುಚಿಯ ಪಿಕ್ಚರ್ಗಳನ್ನೇ ಮಾಡ್ತಿರ್ತಾರೆ ಅವ್ರಿಗೆ ಆಲ್ the best ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ thank you
ಎಲ್ರಿಗೂ ನಮಸ್ಕಾರ ಈಗಷ್ಟೇ ಏಳುಮಲೆ ಸಿನಿಮಾದ ಶೋ ನೋಡಿದ್ವಿ It's wonderful attempt ಒಂದು ಎರಡ್ ಸಾವಿರದ ನಾಲ್ಕರಲ್ಲಿ ನಡೆದಂತ ಒಂದು ನೈಜ ಘಟನೆನ ಆಧಾರ ಮಾಡಿ ಅದಕ್ಕೊಂದು ಲವ್ ಸ್ಟೋರಿ ಬ್ಲೆಂಡ್ ಮಾಡಿ ಅದ್ಭುತ ಮೇಕಿಂಗ್ ಮಾಡಿದ್ದಾರೆ and over all hero heroine ಇಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕಿಶೋರ್ ಸರ್ ಆಗ್ಬೋದು ಜಗಪತಿ ಬಾಬು ಅವ್ರು ಆಗ್ಬೋದು ಅಂಡ್ ತರುಣ್ ಕಡೆಯಿಂದ ಒಂದು ಬ್ಯೂಟಿಫುಲ್ ಸಿನಿಮಾ ಒಳ್ಳೆ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಎಲ್ಲರೂ ಬನ್ನಿ ನೋಡಿ ಹರಸಿ ಕಂಗ್ರ್ಯಾಚುಲೇಷನ್ಸ್ ಟೀಮ್ ಏಳುಮಲೆ thank you
hi ಎಲ್ರಿಗೂ ನಮಸ್ಕಾರ ಆ, ಏಳುಮಲೆ ಸಿನಿಮಾ ಓವರ್ ಆಲ್ ಸಿನಿಮಾ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ ಒಂದು ಒಳ್ಳೆಯ ಲವ್ ಸ್ಟೋರಿ ನನ್ಗಿನ್ನ ಎದೆ ಬಡಿತ ಕಡಿಮೆ ಆಗಿಲ್ಲ ಅಷ್ಟು ಸೆಂಟಿಮೆಂಟ್ ಆಗಿರ್ಬೋದು ಅಥವಾ ಪ್ರೀತಿ ಅವ್ರು ಚಿನ್ನಿ ಅಂತ ಕರೆಯೋದಾಗಿರ್ಬೋದು ಆ ಕೆಲವೊಂದು ಸೀಕ್ವೆನ್ಸಸ್ ಅಲ್ಲಿ ಅವ್ರು ಏನು ಅಯ್ಯೋ ಇದಾಗ್ಬಿಡ್ಲಿ ದೇವ್ರು ನಮ್ಮನ್ನ ಕಾಪಾಡ್ಲಿ ಅವಳನ್ನ ಕಾಪಾಡ್ಲಿ ಅಂತ ಪ್ರೇ ಮಾಡ್ಕೊಳ್ಳೋ ರೀತಿ ಇದೆಯಲ್ಲ ಅದೆಲ್ಲವೂ ತುಂಬಾ ಹಾರ್ಟ್ ಟಚಿಂಗ್ ಆಗಿದೆ ಅಂಡ್ ನಿಜವಾಗ್ಲೂ ಒಂದು ಸಿನಿಮಾನ ನೋಡಿ ಪ್ರೀತಿ ಮಾಡೋರು ಅಂದ್ರೆ ಹೀಗಿರ್ಬೇಕು ಆ ರಾಣಾ ಅವ್ರು ಮಾಡಿರೋ ಆಕ್ಟಿಂಗ್ ಆಗಿರ್ಬೋದು ಪ್ರಿಯಾಂಕಾ ಅವ್ರು ಮಾಡಿರೋ ಆಕ್ಟಿಂಗ್ ಆಗಿರ್ಬೋದು ಜಗಪ್ಪ ಅವ್ರು ಆಗಿರ್ಬೋದು ಇನ್ನೊಂದಷ್ಟು ಜನ ಅದಕ್ಕೆ ಜೀವ ತುಂಬಿರೋದಿದೆಯಲ್ಲ ನಮ್ಮನ್ನ ನಿಜವಾಗ್ಲೂ ನಮ್ಮ ಕಣ್ಣೆದುರುಗಡೆನೆ ಎಲ್ಲೋ ನಡೀತಿದ್ಯೇನೋ ಅನ್ನೋ ತರ ಸ್ಪೆಷಲಿ ನನಗೆ ಆ ಆಂಬ್ಯುಲೆನ್ಸ್ ಸ್ಟಾರ್ಟ್ ಆಗಲ್ಲ ಅನ್ನೋ ಒಂದು ಸೀಕ್ವೆನ್ಸ್ ಮಾತ್ರ ನಿಜವಾಗ್ಲೂ ತುಂಬಾನೇ ನಾನು ಅಲ್ಲೇ ಕುತ್ಕೊಂಡು ಪ್ಲೀಸ್ ಸ್ಟಾರ್ಟ್ ಆಗ್ಬಿಡ್ಲಿ ಸ್ಟಾರ್ಟ್ ಆಗ್ಬಿಡ್ಲಿ ಅಂತ ಪ್ರೇ ಮಾಡ್ಕೊಳ್ಳೋ ರೀತಿ ಇತ್ತು ಆ, ತುಂಬಾ ತುಂಬಾ ಮನ್ಸಿಗೆ ಹತ್ರ ಆಗೋ ಸಿನಿಮಾಗಳಲ್ಲಿ ಏಳುಮಲೆ ಸಿನಿಮಾ ಕೂಡ ಒಂದಾಗುತ್ತೆ ಅಂಡ್ ಪುನೀತ್ ಅವರು ಡೈರೆಕ್ಷನ್ ಮಾಡಿದ್ದಾರೆ ಅಂಡ್ ನಮ್ಮ ಆ, ಪ್ರೀತಿಯ ತರುಣ್ ಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವರ ಪ್ರೊಡಕ್ಷನ್ ಹೌಸ್ ಅಲ್ಲಿ ಬಂದಿರುವಂತಹ ಮೊದಲನೇ ಸಿನಿಮಾ ತುಂಬಾ ಒಳ್ಳೇದಾಗ್ಲಿ. And Tarun sir, Tarun sir team ಅಂತಂದ್ರೇನೆ ಒಂದು ನೆಕ್ಸ್ಟ್ ಲೆವೆಲ್ ರೆಸ್ಪೆಕ್ಟ್ ನನಗೆ. ಯಾಕೆ ಅಂತಂದ್ರೆ ಅವರೆಲ್ಲರೂ ಕೆಲಸನ ಅಷ್ಟು ಕಣ್ಣು ಹೊತ್ಕೊಂಡು ಮಾಡ್ತಾರೆ, ತುಂಬಾ ಪ್ರೀತಿಯಿಂದ ಮಾಡ್ತಾರೆ, ಕಷ್ಟಪಟ್ಟು ಇಷ್ಟಪಟ್ಟು ಮಾಡ್ತಾರೆ. ನಿಜವಾಗ್ಲೂ ಏಳುಮಲೆ ಸಿನಿಮಾನ ಎಲ್ಲರೂ ಥಿಯೇಟರ್ಗೆ ಬಂದು ನೋಡ್ಬೇಕು. ಅಂಡ್ ಪ್ರಿಯಾಂಕಾ ಅವರು ಫಸ್ಟ್ ಟೈಮ್ ಹೀರೋಯಿನ್ ಆಗಿದ್ದಾರೆ, ಬಟ್ ಫಸ್ಟ್ ಟೈಮ್ ಆಕ್ಟಿಂಗ್ ಅಂತ ಎಲ್ಲೂ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಆ, ಆ ಪಾತ್ರದ ಒಳಗಡೆ ಅವ್ರು ಇದ್ದಾರೆ ಅಂತ ಹೇಳ್ಬೋದು. ಸ್ಪೆಷಲಿ ರಾಣಾ ಅವರು ಚಿನ್ನಿ ಅಂತ ಕರೆಯೋದು ತುಂಬಾ ಚೆನ್ನಾಗಿದೆ. ಹರೀಶ ಅನ್ನುವಂಥ ಪಾತ್ರನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ಅವರು. ಇದೇ ರೀತಿಯಾಗಿ ಹೆಚ್ಚೆಚ್ಚು ಸಿನಿಮಾಗಳನ್ನ ಮಾಡ್ತಾ ಇರ್ಲಿ. ಅಂಡ್ ಎಲ್ಲರೂ ದಯವಿಟ್ಟು ಫ್ಯಾಮಿಲಿ ಸಮೇತ ಏಳುಮಲೆ ಸಿನಿಮಾನ ಥಿಯೇಟರ್ಗೆ ಬಂದು ನೋಡ್ಬೇಕು. ಅಂಡ್ ಆಲ್ಸೋ ಇದರಲ್ಲಿ ಸಸ್ಪೆನ್ಸ್ ನ ಯಾವ ರೀತಿಯಾಗಿ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ ಅಂತಂದ್ರೆ, ಒಂದ್ ಇನ್ನೇನ್ ಮುಗೀತು ಅನ್ನುವಂತ ಹಂತದಲ್ಲಿ ಇನ್ನೊಂದು ಲೀಡ್ ತಗೊಳುತ್ತೆ, ಅದು ಮುಗೀತು ಅನ್ನೋ ಅನ್ನೋಷ್ಟೊತ್ತಿಗೆ ಇನ್ನೊಂದಕ್ಕೆ ಲೀಡ್ ತಗೊಳುತ್ತೆ. ಅದೇ ನಮ್ಮನ್ನ ಸೀಟ್ ಎಡ್ಜ್ ಅಲ್ಲಿ ಕೂರ್ಸುತ್ತೆ ಅಂತ ಹೇಳ್ಬೋದು. ನನ್ಗಂತೂ ಮನ್ಸಿಗೆ ತುಂಬಾ ಹತ್ರ ಆದ ಸಿನಿಮಾಗಳಲ್ಲಿ ಇದು ಒಂದಾಗತ್ತೆ. Thank you Tarun sir, ಇಷ್ಟೊಂದು ಒಳ್ಳೆ ಸಿನಿಮಾನ ನಮ್ಗೆ ಕೊಟ್ಟಿದ್ದಕ್ಕೆ. Thank you.
ಎಲ್ಲಿಂದ ಶುರು ಮಾಡಲಿ ಗೊತ್ತಾಗ್ತಾ ಇಲ್ಲ. ಆ, ಕೆಲವು ಸಿನಿಮಾಗಳು ಹಂಗೆ ಮಾಡುತ್ತೆ, ಆ, ಮಂತ್ರಮಯ ಮಾಡುತ್ತೆ. ಯಾಕಂತಂದ್ರೆ ಸ್ಕ್ರೀನಿನ ಮೊದಲನೇ ಫ್ರೇಮಿಂದ ಕೊನೆ ಫ್ರೇಮ್ ತನಕನೂ ಕೂಡ ಕಥೆಯನ್ನ ಇಟ್ಕೊಂಡು, ಆಡಿಯನ್ಸನ್ನೇ ತಲೆಯಲ್ಲಿ ಇಟ್ಕೊಂಡು ಮಾಡಿದಂಥ ಸ್ಕ್ರಿಪ್ಟು, ಮಾಡಿದಂಥ ಸಿನಿಮಾ ಅಂತ ಅನ್ನೋದಕ್ಕೆ ನಾನು ನಾನು ಇವ್ರಿಗೆ ಅವಾಗಲೇ ಹೇಳ್ತಾ ಇದ್ದೆ, ಆ, ಸಿನಿಮಾದ ಮೂರನೇ ನಾಲ್ಕನೇ ಸೀನಿಂದಾನೆ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ. ಈ ಥರದ್ದು ಬಹಳ ಅಪರೂಪದ ಕಥೆಗಳು. ನಾನು ಅದಕ್ಕೆ ಹೇಳಿದೆ, ಎಷ್ಟು ದಿವಸ ಬೇಕಾಯ್ತು? ನಾನು ತರುಣ್ ಅವ್ರಿಗೆ ಕೇಳ್ತಾ ಇದ್ದೆ, ಸರ್, ಈ ಥರದೊಂದು ಕತೆ ಮಾಡ್ಲಿಕ್ಕೆ ನಿಮಗೆ ಎಷ್ಟು ಸಮಯ ಬೇಕಾಗುತ್ತೆ ಅಂತ ಅನ್ನುವಂಥದ್ದಕ್ಕೆ, ನಮಗೆ ಬಹಳ ಅಪರೂಪದ ಸಿನಿಮಾ ರೀ. ನನಗಂತೂ ಆ, ಈ ಥರದ ಸಿನಿಮಾಗಳನ್ನ ನಾವು ಯೂಶಲಿ ಅಲ್ಲಿ ಬಂದಿದೆಯಂತೆ, ಹಿಂಗ್ ಬಂದಿದೆಯಂತೆ ಅಂತ ರೆಕಮೆಂಡೇಶನ್ಸ್ನ ನಾವು ನೋಡ್ತಾ ಇದ್ವಿ. ಇವತ್ತು ಈ ಥರದೊಂದು ಸಿನಿಮಾ ನಮ್ಮಲ್ಲಾಗಿದೆ. ನಾವು ಈ ಥರದ್ದು ಈ ಥರ ಸಿನಿಮಾಗಳನ್ನ ರೆಕಮೆಂಡ್ ಮಾಡುವಂಥ ಸಿನಿಮಾ ಅಂತಂದ್ರೆ ಈ ಜಾನರ್ ಅಂತ ಹೇಳ್ತಾ ಇರುವಂಥದ್ದು. ಆ, ಈ ಜಾನರ್ ತುಂಬಾ ಹೊಸದು ನಮಗೆ. ಆ, ಮ- ಅದನ್ನ ಟ್ರೈ ಮಾಡಿದಂತ ಈ ತಂಡಕ್ಕೆ ಸೇರಿರೋ ಕ್ರೆಡಿಟ್ಸ್ ಅದು. ಆ, ಪುನೀತ್ ಅವರು ಆ, ಮೊದಲನೆಯ ಸಿನಿಮಾದಲ್ಲೇನೆ ಈ ಥರದೊಂದು ಚಾಲೆಂಜಿಂಗ್ ಸಿನಿಮಾನ ಎತ್ಕೊಂತಾರೆ ಅಂತ ಅನ್ನುವಂಥದ್ದು ನಾನು ಎಣಿಸಿರ್ಲಿಲ್ಲ. ಆ, ನಾನು ಅದು ಆಕ್ಟರ್ಸ್ಗೂ ನಾನು ಅದನ್ನೇ ಹೇಳಿದ್ದು. ಒಂದು ಐದಾರು ವರ್ಷ ಆದ ನಂತರ ಆಕ್ಟರ್ ಆಗಿ ಸೀಸನ್ಡ್ ಆದ್ಮೇಲೆ ಸಿಕ್ಕಾಗ ಆ ಒಂದು ಪಾತ್ರವನ್ನ ಅವರು ಮೊದಮೊದಲನೇ ಸಿನಿಮಾದಲ್ಲೇ ಮಾಡಿರುವಂಥದ್ದು. ಆ, ತರುಣ್ ಅವರ ನಿರ್ಮಾಣ, ನಾ ಅಟ್ಲಾಂಟಾ ನಾಗೇಂದ್ರ ಅವರ ನಿರ್ಮಾಣ. ಒಂದೊಂದು ಒಂದೊಂದು ಒಂದೊಂದೊಂದು ಒಬ್ಬೊಬ್ಬರ ಒಬ್ಬೊಬ್ಬರ ಹೆಸರುಗಳನ್ನು ಹೇಳ್ತಾ ಹೋದ್ರೆ ಎಲ್ಲಾರು ಹೀರೋಗಳೇ ಈ ಸಿನಿಮಾದಲ್ಲಿ. ಆ, ಚಿಕ್ಕ ಪಾತ್ರ ಅಂತ ಇಲ್ಲವೇ ಇಲ್ಲ. ಚಿಕ್ಕ ಪಾತ್ರವನ್ನು ಕೂಡ ಅದು ಸ್ಕ್ರೀನಿನ ಸ್ಪೇಸ್ ಅಲ್ಲಿ ಚಿಕ್ಕದಾಗಿರುತ್ತೆ ವಿನಃ ಆ, ಅದರ ಮೌಲ್ಯದಲ್ಲಿ ಯಾವುದೂ ಕೂಡ ಚಿಕ್ಕದಲ್ಲ, ದೊಡ್ಡದಲ್ಲ. ಆ, ರಾಣಾ ಅವರು ಮತ್ತೆ ಪ್ರಿಯಾಂಕ್ ಅವರಾಗಿರ್ಬೋದು. ಆ, ಒಟ್ಟಾರೆ ಹೆಂಗಿದೆ ಸಿನಿಮಾ ಇದು ಅಂತಂತಂದ್ರೆ, ಆ, ಎಲ್ಲಾ ತರದ ಆಡಿಯನ್ಸ್ ಅನ್ನು ಕಟ್ಟಿ ಹಿಡಿದು ನಿಲ್ಲಿಸುವಂಥದ್ದು. ಆ, ಒಂದು ರೊಮ್ಯಾಂಟಿಕ್ ಸಿನಿಮಾನ ಹೌದು ಅಂತೀನಿ, ಥ್ರಿಲ್ಲರ್ ಸಿನಿಮಾನ ಹೌದು ಅಂತೀನಿ, ಸಸ್ಪೆನ್ಸ್ ಸಿನಿಮಾನ ಹೌದು ಅಂತೀನಿ, ಡಿವೋಷನಲ್ ಸಿನಿಮಾನ ಹೌದು ಅಂತೀನಿ. ಇದನ್ನ ಇಷ್ಟೂ ಅಂಶಗಳನ್ನ ಇಟ್ಟು ಹೆಂಗೆ ಕಥೆ ಮಾಡಬಹುದು ಅಂತ ಅನ್ನೋದಕ್ಕೆ ಇವತ್ತು ಕನ್ನಡದಲ್ಲಿ ಒಂದು ಅತ್ಯದ್ಭುತವಾದಂತ ಒಂದು ಸಿನಿಮಾ ಬಂದಿದೆ. ಆ, ನಮ್ಮೆಲ್ಲರಿಗೂ ಕೂಡ ಸಿನಿಮಾ ಪ್ರೇಕ್ಷಕರಿಗೆ ಏನಿದಾವಲ್ಲ, ಆ, ಕನ್ನಡ ಸಿನಿಮಾಗಳು ಇತ್ತೀಚಿನ ದಿವಸಗಳಲ್ಲಿ ನೀವೆಲ್ಲರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಕನ್ನಡ ಸಿನಿಮಾಗಳಿಗೆ ಬಂದು ಹಾರೈಸ್ತಾ ಇರುವಂತದ್ದು, ಸಿನಿಮಾಗಳು ತುಂಬಾ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗ್ತಾ ಇರುವಂತದ್ದು, ಒಬ್ಬ ಕನ್ನಡಿಗನಾಗಿ, ಒಬ್ಬ ಕನ್ನಡದ ಕಲಾವಿದನಾಗಿ ಅಷ್ಟೇ ನನಗೆ ಹೆಮ್ಮೆ ಆಗುತ್ತೆ, ಖುಷಿ ಆಗ್ತಾ ಇದೆ. ಆ ಸಾಲಿನಲ್ಲಿ ಸೇರುವಂತ ಎಲ್ಲಾ ಅರ್ಹತೆ ಇರುವಂತ ಸಿನಿಮಾ ಇದು. ಈ ಇಡೀ ತಂಡಕ್ಕೆ ಸೇರ್ಬೇಕಾಗಿರುವಂತದ್ದು. ಈ ಗೆಲುವು ಒಬ್ರಿಬ್ಬರಿಗಲ್ಲ, ಇಡೀ ತಂಡಕ್ಕೆ ಸೇರ್ಬೇಕಾಗಿರುವಂತದ್ದು. ಈ ಹೆಗಲಿಗೆ ಇನ್ನೊಂದಿಷ್ಟು ಶಕ್ತಿ ಈ ಆಶೀರ್ವಾದದಿಂದ ಬರಬೇಕು. ಯಾಕಂದ್ರೆ ಒಂದಿಷ್ಟು ತರದ ಸಿನಿಮಾಗಳನ್ನ ಮಾಡೋಕೆ ಆ, ಹಂಬಲಿಸ್ತಾ ಇರುವಂತ, ಹಪಹಪಿಸ್ತಾ ಇರುವಂತ ತೋಳುಗಳಿವೆಲ್ಲ. ಒಟ್ಟಾರೆ ಒಬ್ಬ ಕನ್ನಡ ಪ್ರೇಕ್ಷಕನಾಗಿ ಅಷ್ಟೇ ಖುಷಿ ಆಗಿದೆ ನನಗೆ. ನಿಮ್ಮೆಲ್ಲರ ಆಶೀರ್ವಾದ ಒಂದು ಈ ಸಿನಿಮಾದ ಮೇಲೆ ಇದ್ರೆ ಈ ತಂಡ ಈ ತರದ ಸಿನಿಮಾ ಇನ್ನೂ ಈಗ ಇನ್ನೂ ಚೆನ್ನಾಗಿರುವಂತ ಸಿನಿಮಾಗಳು, ಅಂದ್ರೆ ಅವರ ಕನಸುಗಳನ್ನ ಏನೇನೋ ಮಾಡ್ಬೇಕು ಅಂತಿದೆಯಲ್ಲ, ಅದನ್ನ ಮಾಡುವಂತ ಶಕ್ತಿ ನಿಮ್ಮ ಆಶೀರ್ವಾದದ ಮುಖಾಂತರ ಸಿಗಬೇಕು. ಒಂದು ದೊಡ್ಡ ಹಿಟ್ ಆಗುವಂತ ಸಿನಿಮಾದ ಎಲ್ಲ ಲಕ್ಷಣಗಳಿದೆ. All the best entire team. Elumale Male ಮಹದೇಶ್ವರನ ಆಶೀರ್ವಾದ ಸದಾ ಇವ್ರ ಮೇಲೆ. Thank you.
ಎಲ್ರಿಗೂ ನಮಸ್ಕಾರ. ಆ, ತುಂಬಾ ಖುಷಿ ಆಗ್ತಿದೆ ಸಿನಿಮಾ ನೋಡಿ. ಅಂಡ್ ರಾಣಾ ಅವ್ರನ್ನ ಮತ್ತೊಮ್ಮೆ ಸ್ಕ್ರೀನ್ ಅಲ್ಲಿ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿ. He's a very very good performer. ಅದನ್ನ ಮತ್ತೊಮ್ಮೆ ಈ ಸಿನಿಮಾ ಮೂಲಕನೂ ಪ್ರೂವ್ ಮಾಡ್ಕೊಂಡಿದ್ದಾರೆ. I think ಕಥೆನೂ ಅಷ್ಟೇ, very very strong story line. Personally ನನಗೆ ಸಿನಿಮಾ ತುಂಬಾ ಇಷ್ಟ ಆಯ್ತು, ಎಸ್ಪೆಷಲಿ ಸೆಕೆಂಡ್ ಹಾಫ್. ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. So I wish the entire team, Priyanka ಅವರು ಅಷ್ಟೇ ತುಂಬಾ ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ ಅಂಡ್ ಅಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಕೂಡ ಮಾಡಿದ್ದಾರೆ. So wishing the entire team, Tarun sir, Puneeth sir, Rana ಅವರು, Priyanka, all the very best. And ಎಲ್ಲ ಆಡಿಯನ್ಸು ಟಿಕೆಟ್ಸ್ ಬುಕ್ ಮಾಡಿ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ, ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ಸೆವೆನ್ ಸೆವೆನ್
Thank you.
ನಮಸ್ಕಾರ ಎಲ್ರಿಗೂ. ಸಿನಿಮಾ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸಿನಿಮಾದಲ್ಲಿರ್ತಕ್ಕಂತ ಎಲ್ಲಾ ಕಲಾವಿದರು ಕೂಡ ತುಂಬಾ ಅದ್ಭುತವಾಗಿ ನಟನೆಯನ್ನ ಮಾಡಿದ್ದಾರೆ. ಸೀಟ್ ಎಡ್ಜ್ ಅಲ್ಲಿ ಕುತ್ಕೊಂಡು ನಾವೆಲ್ಲರೂ ಕೂಡ ಸಿನಿಮಾನ ನೋಡ್ತಾ ಇದ್ವಿ. ಆಕ್ಚುಲಿ ಎಸ್ಪೆಷಲಿ ಸೆಕೆಂಡ್ ಹಾಫ್ ಅಂತೂ ಆ, ತುಂಬಾ ಚೆನ್ನಾಗಿದೆ. ಇಂಟರ್ವಲ್ ಆಗಿದ ತಕ್ಷಣ ನೀವು ವಾಪಸ್ ಬರ್ಲೇಬೇಕು ಅಂತ ನಿಮ್ಗೆ ಅನ್ಸುತ್ತೆ. ಆ, ನಾನಂತೂ ಡೈರೆಕ್ಟರ್ ಸಿಕ್ಕಿದ ತಕ್ಷಣ ಯಾಕೆ ಸರ್, ಯಾವಾಗ ಸರ್, ಅವ್ರಿಗೆ ಯಾಕೆ ಸರ್ ಹೀಗ್ ಮಾಡ್ತಿದ್ದೀರಾ ಅಂತೆಲ್ಲ ತುಂಬಾ ಪ್ರಶ್ನೆ ಕೇಳ್ತಾ ಇದ್ದೆ. ಸೊ ನಿಜವಾಗ್ಲೂ ತಾವೆಲ್ರೂ ಸಿನಿಮಾನ ಥಿಯೇಟರ್ ಬಂದು ನೋಡ್ಲೇಬೇಕು ಅಂತ ಕೇಳ್ಕೊಳ್ತೀನಿ. All the best.
ನಾನೇ ಒಂದು ಅದ್ಭುತವಾದ ಒಂದು ಸಿನಿಮಾ ನೋಡಿದೆ. ಆ, ನನಗೆ ಸಿನಿಮಾದಲ್ಲಿ ಯೂಶಲಿ ಎಲ್ಲರೂ Over all cinema ಬಗ್ಗೆ ಮಾತಾಡ್ತಾ ನಾನು ಫಸ್ಟ್ ಸ್ಟಾರ್ಟ್ ಮಾಡ್ಬೇಕಾಗಿರೋದು ರೈಟಿಂಗ್ ಬಗ್ಗೆ. ಸಿನಿಮಾ ಹೇಗ್ ಬರ್ದಿದ್ದಾರೆ ಅಂದ್ರೆ ಸರ್, ಪ್ರತಿಯೊಂದು ಸೀನುನು ನಮ್ ತಲೆಲಿ ಹತ್ತು ಓಡ್ತಿದ್ರೆ ಅದು ಬಿಟ್ಟು ಇನ್ನೊಂದೇನೋ ತೋರಿಸ್ತಾರೆ. ಸೊ ಎಡ್ಜ್ ಅಲ್ಲಿ ಮೇಘ ಅವ್ರು ಹೇಳ್ದಂಗೆ ಸೀಟ್ ಎಡ್ಜ್ ಅಲ್ಲಿ ಕುತ್ಕೊಂಡು ನಾವು ರಿಯಾಕ್ಟ್ ಮಾಡ್ತಾ ಇದ್ವಿ, ಓ ನೋ, ಓ ನೆಕ್ಸ್ಟ್ ಏನು, ಗಾಡ್ ಯಾಕೆ ಹಿಂಗೆ ಹಿಂಗೆ ಅಂತ. ಸೊ ಅಷ್ಟು ಇನ್ವಾಲ್ವ್ಮೆಂಟ್ ಮಾಡಿಸ್ಬಿಡುತ್ತೆ ಸಿನಿಮಾ. ಅಂಡ್ ಪುನೀತ್ ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬೇಕು ಫಸ್ಟ್ ಆಫ್ ಆಲ್, because ಇಂಥ ಒಂದು ಒಳ್ಳೆ ಸಿನಿಮಾನ ನಮಗೆ ಕೊಟ್ಟಿದ್ದಾರೆ. ತುಂಬಾ ದಿನಗಳಾದ ನಂತರ ಒಂದು ಥ್ರಿಲ್ಲರ್ ಜೊತೆಗೆ ಲವ್ ಸ್ಟೋರಿ ಬರೋದು, ಯೂಶಲಿ ಒಂದು ಫುಲ್ ಥ್ರಿಲ್ಲರ್ ಇರುತ್ತೆ, ಇಲ್ಲ ಬರೀ ಲವ್ ಸ್ಟೋರಿ ಇರುತ್ತೆ. ಇದರಲ್ಲಿ ಎರಡೂ ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದೆ. ತುಂಬಾ ಟ್ರ್ಯಾಕ್ಗಳಿದೆ, ಎಲ್ಲ ಟ್ರ್ಯಾಕ್ನು ಫಾಲೋ ಮಾಡ್ಬೇಕಂತ ಅನ್ಸುತ್ತೆ. ಅಂಡ್ ಸಿನಿಮಾದಲ್ಲಿ ಆಕ್ಟ್ ಮಾಡಿರೋರು ಅಷ್ಟೇ, ತುಂಬಾ ದೊಡ್ಡ ದೊಡ್ಡ ಸ್ಟಾರ್ಗಳಿದೆ. ಅಂಡ್ ನಮ್ಮ ಮಹಾನಟಿ <laughs> ಪ್ರಿಯಾಂಕಾ ಇದ್ದಾಳೆ, ನಮ್ಮ ಬೇಬಿ ಇವಳು. ನಮ್ I think cinema Mahanati first day audition ಅಲ್ಲಿ ಇದ್ದಿದ್ದು ಆ ಒಂದು ಮುಗ್ಧತೆಯಿಂದ ಇವತ್ತು ಒಂದು ಸಿನಿಮಾದ ಹೀರೋಯಿನ್ ಆಗಿ ನಾನು ಅವಳನ್ನ ನೋಡ್ತಿರೋದು ನನಗೊಂದು ಹೆಮ್ಮೆ ಇದೆ. ಅಂಡ್ ಅಷ್ಟೇ ಅದ್ಭುತವಾಗಿ ನಟನೆ ಮಾಡಿದ್ದಾಳೆ, because ಪ್ರಿಯಾಂಕಾದು ಡೆಡಿಕೇಶನ್ ನಾವು ಫಸ್ಟ್ ಹ್ಯಾಂಡ್ ನೋಡಿದೀನಿ. ಸೊ ಹಾಗಾಗಿ ಅವಳದ್ದು ಎಲ್ಲ ಎಫರ್ಟು ಈ ಸಿನಿಮಾ ಹಾಕಿದ್ದಾಳೆ. ಅದು ಒನ್ ಹಂಡ್ರೆಡ್ ಪರ್ಸೆಂಟ್ ಜಸ್ಟಿಸ್ ಮಾಡಿದ್ದಾಳೆ ಕ್ಯಾರೆಕ್ಟರ್ಗೆ. ಅಂಡ್ ರಾಣಾ ಅವರು ಕೂಡ ಏಕ್ಲವ್ಯನಲ್ಲಿ ತುಂಬಾ ಟ್ರೆಂಡಿ ಹೀರೋ ಆಗಿ ಕಾಣಿಸ್ಕೊಂಡಿದ್ರು. ಇದ್ರಲ್ಲಿ ತುಂಬಾನೇ ಅರ್ದಿ ಒಂದು ವೆರಿ ರೂಟೆಡ್ ಹೀರೋ ತರ ಕಾಣಿಸ್ಕೊಂತಾರೆ. ಅಂಡ್ ಎಲ್ಲೂ ಹೀರೋಯಿಸಮೇ ಇಲ್ಲ. ಇಲ್ಲೊಂದು ಹುಡುಗನ ನೀವು ತುಂಬಾ ಇಷ್ಟಪಟ್ಬಿಡ್ತೀರಾ ರಾಣಾ ಅವ್ರ ಕ್ಯಾರೆಕ್ಟರ್ನ. ಸೊ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ನಾಗಾಭರಣ ಸರ್ ಆಗಿರ್ಬೋದು, ಆ, ಕಿಶೋರ್ ಸರ್ ಆಗಿರ್ಬೋದು. ಸೊ ದೊಡ್ಡ ತಾರಾಗಣನೇ ಇದೆ. ಸೊ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಅಂಡ್ ಅಫ್ಕೋರ್ಸ್ ನಮ್ಮ ಪ್ರೊಡ್ಯೂಸರ್ ಸರ್ ತರುಣ್ ಸರ್, ನನ್ನ producer. I think Tarun sir ಒಂದು ಸಿನಿಮಾನ ಪಿಕ್ ಮಾಡಿದ್ರೆ ಅದಕ್ಕೊಂದು ಖಂಡಿತವಾದ ಒಂದು ಒಳ್ಳೆ ರೀಸನ್ ಇರುತ್ತೆ. ಅವ್ರು ಯಾವುದೇ ಸಿನಿಮಾಗೂ ಯೋಚನೆ ಮಾಡದೆ ಅಥವಾ ಇಷ್ಟಪಡದೆ ಯಾವ್ದನ್ನು ಒಪ್ಕೊಳ್ಳೋದಿಲ್ಲ. ಸೊ ಅಂತ ಒಂದು ಒಳ್ಳೆ ಸಿನಿಮಾ ಏಳುಮಲೆ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟರ್ ಬಂದು ನೋಡಿ. ಖಂಡಿತವಾಗ್ಲೂ ಇಷ್ಟ ಆಗಿ ಇನ್ನೊಂದು ಹತ್ತು ಜನಕ್ಕೆ ನೀವು ಕರ್ಕೊಂಡು ಹೋಗ್ತೀರಾ ಹಂಡ್ರೆಡ್ ಪರ್ಸೆಂಟ್. ಅಂತ ಒಂದು ಒಳ್ಳೆ ಸಿನಿಮಾ ಇದು. ನನಗಂತೂ ಸೂಪರ್ ಸಿನಿಮಾ ನೋಡಿ ನೋಡಿದ ಒಂದು ತೃಪ್ತಿ ಇದೆ ಆಸ್ ಅನ್ ಆಡಿಯನ್ಸ್. ಸೊ ಇಡೀ ತಂಡಕ್ಕೆ, ಇಡೀ ಸಿನಿಮಾ ತಂಡಕ್ಕೆ ನಾನು ಆಲ್ the best ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂಡ್ ತಂಡನ ಸಪೋರ್ಟ್ ಮಾಡಿ. Thank you.
Hi, ಎಲ್ರಿಗೂ ನಮಸ್ಕಾರ. ಈಗ ತಾನೇ ಸಿನಿಮಾ ನೋಡ್ಕೊಂಡ್ ಬಂದೆ. ಸಕ್ಕದಾಗಿದೆ ಸಿನಿಮಾ. ಲೈಕ್ ಸರ್, ನಿಜವಾಗ್ಲೂ ಹೇಳ್ಬೇಕು, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಸ್ಕ್ರೀನ್ ಪ್ಲೇ ಆಗ್ಲಿ, ರೈಟಿಂಗ್ ಆಗ್ಲಿ, ಸಖತ್ ನೀಟಾಗಿದೆ. ಅಂಡ್ ಒಂಥರ ಕೂರ್ಸುತ್ತೆ ಸಿನಿಮಾ. ಪ್ರತಿ ಸೆಕೆಂಡು ನೆಕ್ಸ್ಟ್ ಏನಾಗುತ್ತೆ, ಏನಾಗುತ್ತೆ, ಏನಾಗುತ್ತೆ ಅಂತ ಕಾಯ್ತಾನೆ ಇರ್ತೀವಿ. And entire cinema love story. ಅಂದ್ರೆ ಮೇನ್ ಲಾಸ್ಟ್ ಅಲ್ಲಿ ಒಂದು ಲೈನ್ ಬರುತ್ತೆ ಥಿಯೇಟರ್ ಅಲ್ಲಿ, ಪ್ರೀತಿ ಮುಂದೆ ಯಾವ್ದು ಇಲ್ಲ, ಪ್ರೀ- ಪ್ರೀತಿಯೇ ಪ್ರೀತಿಯೇ ಪರಮ ಶ್ರೇಷ್ಠ ಅಂತ. ಅಂಡ್ ಹಾಡು ಕೂಡ ಇದೆ, ಆ ಪ್ರೀತಿ ಮುಂದೆ ಏನೂ ಇಲ್ಲ ಅಂತ. ಅದನ್ನ ಈ ಸಿನಿಮಾ ಮುಖಾಂತರ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆ, ಇಬ್ರು ಪ್ರೇಮಿಗಳು ಒಂದಾಗ್ಬೇಕಂದ್ರೆ ಅವ್ರದ್ದು ಹೊಡೆದಾಟ ಎಷ್ಟಿರುತ್ತೆ, ಕೊನೆಗೆ ಆ ಪ್ರೀತಿ ಸತ್ಯ ಇದ್ರೆ ಆ ದೇವರೇ ಒಂದ್ ಮಾಡಿಸ್ತಾನೆ ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು. ಅಂಡ್ ಇಬ್ರು ಆರ್ಟಿಸ್ಟ್ ಸಕ್ಕತ್ತಾಗಿ ಮಾಡಿದ್ದಾರೆ. ರಾಣಾ ಆಗ್ಲಿ, Priyanka ಅವರಾಗ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಬೇರೆ ಬೇರೆ ಆರ್ಟಿಸ್ಟ್, ಕಿಶೋರ್ ಸರ್ ಇದ್ದಾರೆ ಅಂಡ್ ಸುಮಾರು ಜನ ಆರ್ಟಿಸ್ಟ್ ಇದ್ದಾರೆ. ಪ್ರತಿಯೊಂದು ಪಾತ್ರನೂ ತುಂಬಾ ಚೆನ್ನಾಗಿದೆ. ಅಂಡ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಸಿನಿಮಾಲಿ ಏನಂದ್ರೆ, ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ ಅಲ್ಲಿ ಒಂದು ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ ಅಲ್ಲಿ ನಮ್ ಪ್ರತಿಯೊಬ್ಬರಿಗೂ ಗೊತ್ತಿರೋ ಒಂದು ಇನ್ಸಿಡೆಂಟ್ ಅದು. ನೀವು ಸಿನಿಮಾ ಬಂದಾಗ ಗೊತ್ತಾಗುತ್ತೆ. ಆ ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ ನ ಇಟ್ಕೊಂಡು ಅದ್ರ ಸರೌಂಡಿಂಗ್ ಅಲ್ಲಿ ಒಂದು ಲವ್ ಸ್ಟೋರಿ ನಡೆದಾಗ ಯಾವ ತರ ಕುತೂಹಲ ಇರುತ್ತೆ ಅನ್ನೋದನ್ನ ಆ, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನನಗಂತೂ ಸಖತ್ ಇಷ್ಟ ಆಯ್ತು. ಒಂಥರ ಆ, ತೃಪ್ತಿ ಆಯ್ತು ಅಂತಾರಲ್ಲ, ಆ ತರ. ಅಂಡ್ ಡೆಫಿನೆಟ್ಲಿ ಇಬ್ರು ಆರ್ಟಿಸ್ಟ್ ತುಂಬಾ ಒಳ್ಳೆ ಫ್ಯೂಚರ್ ಇದೆ. ಅಂಡ್ ಡೈರೆಕ್ಟರ್ಗೂ ಕೂಡ ನಾನು ಹೇಳ್ತಿದ್ದೆ, ಆದಷ್ಟು ಬೇಗ ಇನ್ನೊಂದು ಸಿನಿಮಾ ಮಾಡಿ, ಯಾಕಂದ್ರೆ ಸಖತ್ ಮಾಡಿದ್ದಾರೆ. ಆ, ತುಂಬಾ ಇಷ್ಟ ಆಯ್ತು. ನಾನು ಸಖತ್ ಎಂಜಾಯ್ ಮಾಡಿದೆ. ಬೆಸ್ಟ್ ವಿಶಸ್ ಎಲ್ರಿಗೂ, ಟೀಮ್ ಅವ್ರಿಗೆ, ಅಂಡ್ ತರುಣ್ ಸರ್ ಆಲ್ಸೋ ಅವ್ರ ಪ್ರೊಡಕ್ಷನ್ ಅಲ್ಲಿ. ಅಂಡ್ ಅದೇ ಮಾತಾಡ್ತಿದ್ವಿ ಆಗ್ಲೇ, ಅವರು ಮದ್ವೆ ಆದ್ಮೇಲೆ ಫಸ್ಟ್ ಸಿನಿಮಾ ಪ್ರೀತಿ ಬಗ್ಗೆನೇ ಮಾಡಿದ್ದಾರೆ. ಸೊ ಅದೊಂದು ಆ, ಚೆನ್ನಾಗಿ ಅನ್ಸ್ತು. And very good, thank you, thank you so much and best wishes, best wishes.
ಮೊದಲನೇದಾಗಿ ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಬಂದು ಇದೊಂದು ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೋಸ್ಕರ ಒಂದು ಅರೇಂಜ್ ಮಾಡಿದಂಥ ಶೋ. ಎಲ್ಲ ತುಂಬಾ ಪ್ರೀತಿಯಿಂದ ಬಂದು ಆ, ನಮ್ಮ ಸಿನಿಮಾನ ಇವತ್ತು ನೋಡಿದ್ದಾರೆ, ತುಂಬಾ ಖುಷಿ ಪಟ್ಟಿದ್ದಾರೆ. ಆ, ಈ ಮುಖಾಂತರ ನಾನು ಕನ್ನಡ ಪ್ರೇಕ್ಷಕರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಅದ್ಭುತವಾದಂತ ರೆಸ್ಪಾನ್ಸ್, ನಮ್ಮ ಊಹೆ ಮೀರಿದಂತ ಒಂದು ರೆಸ್ಪಾನ್ಸ್. ಇವತ್ತೆಲ್ಲಾ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ನೊಂದ್ ಕಡೆ, ಎಲ್ಲಾ ಕಡೆ ಅಷ್ಟಷ್ಟು ಅದ್ರ ಬಗ್ಗೆ ಆ, ಬರಿತಾ ಇದ್ದಾರೆ, ರೈಟ್ ಅಪ್ಸ್ ಬರಿತಾ ಇದ್ದಾರೆ, ಪರ್ಸನಲ್ ಮೆಸೇಜಸ್ ಕಳಿಸ್ತಾ ಇದ್ದಾರೆ. ಆ, ಒಂದು ಒಳ್ಳೆ ಕಾಂಟೆಂಟ್ ಇಟ್ಕೊಂಡು ಒಂದು ಒಳ್ಳೆ ಚಿತ್ರ ಮಾಡಿದಾಗ ಕನ್ನಡ ಪ್ರೇಕ್ಷಕರು ಯಾವತ್ತೂ ಕೈ ಬಿಡಲ್ಲ ಅಂತ ಅನ್ನೋದಕ್ಕೆ ಮತ್ತೊಮ್ಮೆ ಆ, ಏಳುಮಲೆ ಸಾಕ್ಷಿಯಾಗಿದೆ. ಸೊ ನಾವು ಇಡೀ ತಂಡ ಚಿರಋಣಿ ಆಗಿದ್ದೀವಿ. ಆ, ಅದು ಆ, ತುಂಬಾನೇ ಹೇಳ್ತಾ ಇರ್ತಾರೆ ಎಲ್ಲರೂ, ಬೇರೆ ಭಾಷೆ ಈ ತರ ಸಿನಿಮಾ ಬಂದ್ರೆ ಅದು ಹಂಗಾಗತ್ತೆ, ಹಿಂಗಾಗತ್ತೆ ಅಂತ. ಬಟ್ ನಾನ್ ನಂಬಲ್ಲ. ನನ್ನ ಕನ್ನಡ ಆಡಿಯನ್ಸ್ ಕೂಡ ಅಷ್ಟೇನೆ, ಒಳ್ಳೆ ಸಿನಿಮಾ ಬಂದ್ರೆ ಅದು ಖಂಡಿತವಾಗ್ಲೂ ಕೈ ಹಿಡಿತಾರೆ. ಆ, ಹಾಗಾಗಿ ಇವತ್ತು ಈ ಸಿನಿಮಾಗೆ ಇಷ್ಟು ರಿಸಲ್ಟ್ ಸಿಗ್ತಾ ಇರೋದು, ಇಷ್ಟೊಂದು ರೆಸ್ಪಾನ್ಸ್ ಸಿಗ್ತಾ ಇರೋದು ಅದೇ ಕಾರಣಕ್ಕೋಸ್ಕರ. ಆ, ಒಂದು ಇಡೀ ತಂಡದ ಶ್ರಮ ಇದು. ಆ, ಒಂದ್ ಒಂದ್ ದೊಡ್ಡ ಟೆಕ್ನಿಕಲ್ ತಂಡ ಇದಕ್ಕೆ ವರ್ಕ್ ಮಾಡಿದೆ, ಆರ್ಟಿಸ್ಟ್ಗಳು ವರ್ಕ್ ಮಾಡಿದ್ದಾರೆ. ಸೊ ಅವ್ರದ್ದು ಎಲ್ಲಾರ್ದು ಎಫರ್ಟ್ಸ್ ಇವತ್ತು ಏಳುಮಲೆ ಸಿಕ್ಕಂತ ಒಂದು ದೊಡ್ಡ ರೆಸ್ಪಾನ್ಸ್. ಸೊ ನಾನು ಎಲ್ಲ ಆಡಿಯನ್ಸ್ಗೂ ಈ ಮುಖಾಂತರ ಒಂದು ದೊಡ್ಡ thanks ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ ಎಲ್ರಿಗೂ. ಫಸ್ಟ್ಲಿ ಇವತ್ತು ಈ ತರ ಒಂದು ಶೋ ಇಟ್ಟಿದ್ದು, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಎಲ್ಲ ಇಂಡಸ್ಟ್ರಿ ಫ್ರೆಂಡ್ಸ್ಗೆಲ್ಲರೂ ಇಟ್ಟಿದ್ದು. ಫಸ್ಟ್ ಆಫ್ ಆಲ್ thanks ಎಲ್ಲರಿಗೂ ಬಂದಿದ್ದಕ್ಕೆ, ನಮ್ ಈ ರೀತಿ ಒಂದು ಸಪೋರ್ಟ್ ತೋರಿಸಿದ್ದಕ್ಕೆ. ಅಂಡ್ ನಮ್ಮ ಸಿನಿಮಾ ಇವತ್ತು ಎರಡನೇ ದಿನ ಶನಿವಾರ ತುಂಬಾ ಅಮೇಸಿಂಗ್ ರೆಸ್ಪಾನ್ಸ್ ಎಲ್ಲ ಕಡೆ ಸಿಗ್ತಾ ಇದೆ. ಈಗಲೇ ಜಸ್ಟ್ ನಾನು ಒಂದು ಸ್ಟೋರಿ ಆಡ್ ಮಾಡಿದೆ ಇನ್ಸ್ಟಾಗ್ರಾಮ್ ಅಲ್ಲಿ ತೆಗೆದ್ಬಿಟ್ಟು ಬುಕ್ ಮೈ ಶೋದು, ಎವ್ರಿವೇರ್ ಹೌಸ್ಫುಲ್ ಶೋಸ್ ಅಂತ. ಸೊ ತುಂಬಾ ಖುಷಿ ಆಗ್ತಿದೆ. ಸೊ ಈ ಇವಾಗ ನಾನು ಅದೇ ಹೇಳಕ್ ಇಷ್ಟಪಡ್ತೀನಿ, thank you so much ಈ ತರ ಒಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ. ದಯವಿಟ್ಟು ಇದು ನಮ್ದು ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಲವ್ ಸ್ಟೋರಿ ಅದೆಲ್ಲ ಹೇಳಿದೀವಿ ನಾವು, but mainly it's a family entertainer. ಎಲ್ಲರೂ ಫ್ಯಾಮಿಲಿ ಜೊತೆ ಹೋಗ್ಬಿಟ್ಟು ಈ ಸಿನಿಮಾನ ನೋಡಿ.
ದಯವಿಟ್ಟು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನನಗೂ ಒಂದು ನಂಬಿಕೆ ಇದೆ. Thank you so much.
ಎಲ್ರಿಗೂ ನಮಸ್ಕಾರ. Thank you so much ಇಲ್ಲಿ ಎಲ್ರು ಬಂದಿದ್ದಕ್ಕೆ. ಅಂಡ್ ತುಂಬಾ ಖುಷಿ ಆಗ್ತಾ ಇದೆ. ಸೆಲೆಬ್ರಿಟಿ ಶೋ ಅಲ್ಲಿ ಸೆಲೆಬ್ರಿಟೀಸ್ ಜೊತೆ ಕುತ್ಕೊಂಡು ನೋಡಿದ್ದು ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ಅವ್ರಿಗೆ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲೂ ಕೂಡ ಎರಡು ಅವರ್ ಟೈಮ್ ಕೊಟ್ಟು ನಮ್ ಸಿನಿಮಾ ನೋಡಕ್ ಬಂದಿದ್ದಾರೆ. ಅಂಡ್ ಕನ್ನಡ ಸಿನಿಮಾ ಬೆಳೆಸ್ಬೇಕು, ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡ್ಬೇಕು ಅಂತ ಬಂದ್ ಕುತ್ಕೊಂಡು ನೋಡಿದ್ದಾರೆ. ಸೊ ಅವ್ರ ಜೊತೆ ಎಲ್ಲ ಕುತ್ಕೊಂಡು ನೋಡಿದ್ದು ತುಂಬಾ ಖುಷಿ ಇದೆ. ಅಂಡ್ ಇವತ್ತು ನಂಗೆ ತುಂಬಾ ಪ್ರೌಡ್ ಫೀಲ್ ಆಗ್ತಾ ಇದೆ. ಮ್, ಆ, ಪ್ರತಿಯೊಬ್ರು ಆಡಿಯನ್ಸ್ ನನ್ನ ಚಿನ್ನಿ ಅಂತ ಗುರುತಿಸ್ತಾ ಇದ್ದಾರೆ. ಅಂಡ್ ಇಷ್ಟು ಒಳ್ಳೆ ಪ್ರಾಜೆಕ್ಟ್ ಅಲ್ಲಿ ಇಷ್ಟು ಒಳ್ಳೆ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದು ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೆ. And thank you Tarun sir. ನಾನು ಯಾವಾಗ್ಲೂ ಹೇಳ್ತೀನಿ, because ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂಡ್ ಜನ ರೆಕಗ್ನೈಸ್ ಮಾಡ್ತಾ ಇದ್ದಾರೆ ಅಂದ್ರೆ ನನ್ ಕಾರಣ ನಮ್ಮ Tarun sir, Rana sir, Puneeth sir, Nagendra sir. Thank you so much. ನಾಲ್ಕು ಪಿಲ್ಲರ್ ಇಲ್ಲಿ ನಿಂತಿದೆ ನನಗೆ,
ಎಲ್ಲ ಅದ್ರ ಸೇರಿಸ್ಬೇಡಿ.
ಪಿಲ್ಲರ್ಸ್ ನಿಂತಿದ್ದಾರೆ. ಸೊ ವೆರಿ ಹ್ಯಾಪಿ. ಅಂಡ್ ಇಷ್ಟು ಒಳ್ಳೆ ಕಂಟೆಂಟ್ ಸಿನಿಮಾನ ಮಿಸ್ ಮಾಡ್ಕೊಳ್ಬೇಡಿ ಮಾಡ್ಕೋಬೇಡಿ. ಎಲ್ರೂ ಕೂಡ ಹೋಗಿ ಈ ಸಿನಿಮಾ ನೋಡಿ ಅಂತ ಕೇಳ್ತೀನಿ. Thank you.
ನಾನು ಈ ಚಿತ್ರದ ನಿರ್ಮಾಪಕ. ನಾನು ಮತ್ತೆ ತರುಣ್ ಸರ್ ಇಬ್ರು ಸೇರಿ ಈ ಸಿನಿಮಾನ ನಿರ್ಮಾಣ ಮಾಡಿದ್ವಿ. ಸೊ ಬಹಳ ಒಳ್ಳೆ ಪ್ರತಿಕ್ರಿಯೆ. ನಾವು ರ್ಯಾಂಬೋ ಮಾಡ್ಬೇಕಾದ್ರೆ ಒಂದು ಹೊಸ ಐಡಿಯಾ ತಗೊಂಡ್ ಬಂದು ಸಿನಿಮಾ ಮಾಡಿದಾಗ ಅವತ್ತು ಗೆಲ್ಸಿದ್ರಿ, ಮತ್ತೆ ರ್ಯಾಂಬೋ ಟೂ ಅಲ್ಲೂ ಗೆಲ್ಸಿದ್ರಿ, ಗುರು ಶಿಷ್ಯರಲ್ಲೂ ಗೆಲ್ಸಿದ್ರಿ, ಏಳು ಮೇಲೇನು ಅದನ್ನೇ ಮಾಡ್ತಾ ಇದ್ದೀರಾ. ಅದಕ್ಕೆ ತುಂಬಾ ಧನ್ಯವಾದಗಳು. ಶುಕ್ರವಾರ ಚೆನ್ನಾಗಿ ಓಪನ್ ಆಯ್ತು, ಸಾಯಂಕಾಲಕ್ಕೆ ತುಂಬಾ ಚೆನ್ನಾಗಿ ಪಿಕಪ್ ಆಗ್ತಿದೆ. ಎಲ್ಲರೂ ಫೇಸ್ಬುಕ್ ಅಲ್ಲಿ, ಟ್ವಿಟರ್ ಅಲ್ಲಿ ಎಲ್ಲಾ ಕಡೆ ತಮ್ಮ ಅನಿಸಿಕೆಗಳನ್ನು ಹೇಳ್ತಿದ್ದೀರಾ. ಇಲ್ಲಿ ತನಕ ಯಾವ ನೆಗೆಟಿವ್ ರಿವ್ಯೂಸ್ ಬರಲಿಲ್ಲ, ಎಲ್ಲ ಪಾಸಿಟಿವ್ ಆಗಿ ತುಂಬಾ ಇಷ್ಟಪಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಸೆಲೆಬ್ರಿಟೀಸ್, ನಮ್ಮ ಇಂಡಸ್ಟ್ರಿ ಇರೋರು ಎಲ್ರಿಗೂ ಸಿನಿಮಾ ತೋರಿಸ್ಬೇಕು, ಅವರಿಂದ ಪ್ರತಿಕ್ರಿಯೆ ಪಡಿಬೇಕು ಅಂತ ಅನ್ಕೊಂಡ್ವಿ. ಹಾಗಾಗಿ ಇವ್ರನ್ನ ಎಲ್ರನ್ನೂ ಕರ್ಸಿದ್ವಿ ಇವತ್ತು. ಎಲ್ಲರೂ ತುಂಬಾ ಮೆಚ್ಚುಗೆ ಪಟ್ರು. ಸೊ ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟ್, ಹಾಗೆ ನೀವೆಲ್ರಿಗೂ ಹೇಳಿ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ಗೆಲ್ಸಿದ್ರೆ ನಾವು ಈ ತರ ಪ್ರಯತ್ನಗಳು ಮತ್ತೆ ಮುಂದಕ್ಕೆ ಮಾಡ್ತೀವಿ. ಹಾಗಾಗಿ ಮೊದಲನೇ ಬಾರಿಗೆ thanks. ಹೊಸ ಪ್ರಯತ್ನ ಯಾವತ್ತು ನಿಮ್ಮ ಕಡೆಯಿಂದ ಜೈ ಅಂತ ಅನ್ನಿಸ್ಕೊಂಡಿದೆ. ಹಂಗೆ ಕಂಟಿನ್ಯೂ ಮಾಡಿ. ಇದೇ ತರ ಮುಂದೆ ನಾವು ಒಳ್ಳೆ ಸಿನಿಮಾ ಕೊಡೋ ಒಂದು ತಂಡವಾಗಿ ಬೆಳೀತಾ ಬೆಳೀತಾ ಹಂತಂತಕ್ಕೂ ಹೋಗ್ತೀವಿ. ನಿಮ್ಮ ಸಹಕಾರ ಹೀಗೆ ಇರಲಿ. ಎಲ್ರಿಗೂ ನಮಸ್ಕಾರ. ಮತ್ತೆ ಬಂದು ಎಲ್ಲರೂ ಸಿನಿಮಾನ ನೋಡಿ, ಥಿಯೇಟರಲ್ಲೇ ನೋಡಿ. Thank you.
ಎಲ್ರಿಗೂ ನಮಸ್ತೆ. ಮೊದಲನೇದಾಗಿ ನಾವೆಲ್ಲರೂ ನಂಬಿದ್ದು ಬರವಣಿಗೆನ, ಅಂದ್ರೆ ತರುಣ್ ಸರ್ ಆಗ್ಲಿ ನಾವಾಗ್ಲಿ ಯಾವಾಗ್ಲೂ ಬರವಣಿಗೆ ಚೆನ್ನಾಗಿದ್ರೆ ಸಿನಿಮಾ ಚೆನ್ನಾಗಾಗುತ್ತೆ ಅನ್ನೋದನ್ನ ನಂಬಿದ್ವಿ. ಇವತ್ತು ಆ ಬರವಣಿಗೆನ ಎಲ್ಲರೂ ಒಪ್ಕೊಂಡಿದ್ದೀರಾ. ಹಾಗಾಗಿ ಈ ತರದ ಪ್ರಯತ್ನಗಳಿನ್ನ ನಮ್ ತಂಡ ಆಗ್ಲಿ ಅಥವಾ ಕನ್ನಡ ಇಂಡಸ್ಟ್ರಿಲಿ ತುಂಬಾ ಆಗುತ್ತೆ. ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ನೋಡಿ. ಈ ತರದ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಮಾಡೋದಕ್ಕೆ ಎಲ್ರಿಗೂ ಪ್ರೋತ್ಸಾಹ ಕೊಡಿ. ಅಂದ್ರೆ ನಾವು ಬೇರೆ ಸಿನಿಮಾಗಳದ್ದು ಆರ್ಟಿಕಲ್ಸ್ ಆ ಥರದ್ದೆಲ್ಲ ಓದ್ತಾ ಇದ್ವಿ. ಇವತ್ತು ನಮ್ಮ ಸಿನಿಮಾಗಳದೇ ಅಷ್ಟು ತೆಗೆದ್ರೆ ಕಾಮನ್ ಮ್ಯಾನ್ ಕೂಡ ಒಂದು, ಅಂದ್ರೆ ಅವ್ರೊಳಗಡೆ ಒಬ್ಬ ರೈಟರ್ ಇದ್ದಾನೆ ಅನ್ನೋ ಅಷ್ಟು ಒಂದು ಡೀಟೇಲಿಂಗ್ ಒಂದು ರೈಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ಸಪೋರ್ಟ್ ನೋಡಿದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಅಂದ್ರೆ ಜನ ಸಿನಿಮಾ ನೋಡಿದ್ಮೇಲೆ ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅಂತ ಒಂದು ಸೋಷಿಯಲ್ ಮೀಡಿಯಾ ಇದೆ. ಅಲ್ಲಿ ಬಂದು ಒಂದೊಂದು ಪಾಯಿಂಟ್ ಒಂದೊಂದು ಪಾಯಿಂಟ್ ಅಷ್ಟು ಡೀಟೇಲಿಂಗ್ ಬರೀತಾ ಇರ್ತಾರೆ. ನಾವೇನು ಒಂದು ವರ್ಷ ಶ್ರಮಪಟ್ಟು ಅದನ್ನೆಲ್ಲ ಗ್ಯಾದರ್ ಮಾಡಿ ಆ ಪಾಯಿಂಟ್ಸ್ ಗಳೆಲ್ಲ ಹಾಕಿ ಅವ್ರನ್ನ ಎರಡು ಎರಡು ಅವರ್ ಅಲ್ಲಿ ಅದನ್ನ ಜೀರ್ಣಿಸ್ಕೊಂಡು ಅಷ್ಟು ನೀಟಾಗಿ ಬರೀತಾ ಇರೋದು ನೋಡೋದು ನಮ್ಗೆ ಖುಷಿ ಆಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ, ಈ ತರದ ಪ್ರಯತ್ನಗಳಿಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ತೀನಿ. Thank you.